ಆತ್ಮೀಯ ಬಂಧುಗಳೇ, ಈ ರತ್ನಗಂಬಳಿ ಅಂತಕ್ಕಂಥ ವಿಷಯ ನಾನು ಕೇಳಿದ್ದೆ.
ಏನೈತ್ರಿಪ್ಪ? ಹೌದು.
ಎಲ್ಲದ ಸದ್ಯ ಯಾವ ಗೋರಿನಾಲ ಐತಿ, ಅದನ್ನ ಯಾವ ದೇಶದ ರತ್ನಗಂಬಳಿ ತಂದು ಕೊಟ್ಟಿದ್ರು, ಅದು ಯಾವ ಆಕಾರ ಐತೆ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಸರ್ಜರಿ ಸಂಘದವ್ರು ಮಾಡಿದ್ದೆವು.
ಹೌದು ಹೌದು. ಮಾಡಿದೇವಲ್ಲ.
ಬಹುತೇಕ ಮಾಡಿ ವಿಡಿಯೋ ಮಾಡಬಹುದು, ನೀವು ರೆಕಾರ್ಡಿಂಗ್ ಮಾಡ್ಕೋಬಹುದು, ಬಂದು ನೋಡ್ಬೋದು, ಏನ್ ತೊಂದರೆ ಇಲ್ಲ.
ಹೌದು ಹೌದು. ಏನಿಲ್ಲ.
ದಕ್ಷಿಣ ಸೈಬೇರಿಯಾದ ಅಲಜಿ ಬೆಟ್ಟದ ಸಂಶೋಧನೆಯಲ್ಲಿ ರಾಜಮನೆತನದ, ಹೌದಾ, ಗೋರಿಯಲ್ಲಿ ದೊರೆತ ರತ್ನ ಗಂಬಳಿ.
ಹಾ ಹಾ. ಹಾ, ರತ್ನ ಗಂಬಳಿ.
ಅಲಜಿ.
ಹಾ ಹಾ.
ಹೌದಾ?
ಹೌದು.
ಅಲಜಿಯ ಗೋರಿ ಸಮಾಧಿ ಮ್ಯಾಲ ರತ್ನ ಗಂಬಳಿ ಸದ್ಯ ಸಿಗ್ತೈತಿ.
ಹಾ.
ಹೌದಾ? ಆ ಗೋರಿ ದೊರೆತ ಕಂಬಳಿ ಪೇಂಟ್ ಮತ್ತು ಉಲನ ಬಳಕೆ ರತ್ನ ಕಂಬಳಿ ತುರ್ಕಿ ದೇಶದು.
ಹಾ, ಯಾವ ದೇಶ?
ಯಾವ ದೇಶ ತಂದು ಕೊಟ್ಟಿದ್ರಲ್ಲಿ?
ಹಾ, ಯಾವ ದೇಶ?
ತುರ್ಕಿ ದೇಶದು. ಇದು ಸದ್ಯ ಯಾವ ಆಕಾರ ಇತ್ತು ಅಂತ ಕೇಳಿದ್ರೆ ಪರ್ಷಿಯನ್ ಮೂಲದವನು. ಈ ಗೋರಿ ರತ್ನಗಂಬಳಿ ಮಧ್ಯಭಾಗದಲ್ಲಿ ಹೂವಿನ ಆಕಾರವಾಗಿದೆ.
ಹೂವಿನ ಆಕಾರ.
ಯಾವ ಆಕಾರ?
ಹೂವಿನ ಆಕಾರ.
ಹೂವಿನ ಆಕಾರವಾಗಿ ರತ್ನಗಂಬಳಿ ಸದ್ಯ ಐತಿ. ಬೇಕಾದಂಗ ಪುಟ ಸಂಖ್ಯೆ ಐತಿ, ಬೇಕಾದ ಪುಸ್ತಕ ಐತಿ. ಇದು ಹಾಲು ಮತಕ್ಕೆ ಸಂಬಂಧ ರತ್ನಗಂಬಳಿ ಐತಿ. ದಯವಿಟ್ಟು ಕಮಿಟಿ ಅವ್ರು ಬಂದು ನೋಡ್ತಿ ಹೋಗುದಿಲ್ಲ, ಓದಿದ್ರೆ ಸರಿ ಅಂದ್ರೆ ಅದಕ್ಕೆ ತೊಂದರೆ ಇಲ್ಲ ಸರ್. ಇದು ವಿಶ್ವಕೋಶ ಅಂತಕ್ಕಂಥದ್ದು, ಹೌದ್ರಿ? ನೋಡ್ತಾ ನೋಡ್ಬೋದು. ಓಕೆ, ಕನ್ನಡ ವಿಶ್ವಕೋಶ ಅಂತಕ್ಕಂಥದ್ದು ಬುಕ್ಸ್ ಐತಿ. ಅದಕ್ಕೆ ದಯವಿಟ್ಟು ಇದೇನು ಬಹಳ ಸಣ್ಣ ಬುಕ್ ಅಲ್ಲ, ಇದು ಬಹಳ ದೊಡ್ಡ ಬುಕ್ ಅದ. ಅದಕ್ಕೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ಅದ, ನಾವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಮುಂದೆ ತಮ್ಮ.
ಹೇಳಿ. ಹಾ.
ಕಾಸ ಸೋದರ ಮಾವನ.